ಮಗ ಸೌಭಾಗ್ಯ, ಸೌಭಾಗ್ಯ. ಏನವ? ತಕ ಮಗ, ತಕ ದುಡ್ಡ, ಹುಷಾರ ಪೆಟ್ಟಿಗೆ ಮಡ್ಗು. ಅವ್ವ, ಇದು ಯಾವ ದುಡ್ಡಿದು ಇಷ್ಟೊಂದು ದುಡ್ಡು? ಏ, ನೀನು ಬಾಂತಿ ಕಲ್ಸಕ್ ಮಗಿಗೆ ಚಿನ್ನ ಒಡವೆ ಮಾಡ್ಸಕ್ಕೆ ತಕೋ. ಅವ್ವ, ಎಲ್ಲಿತ್ತು ದುಡ್ಡು? ಅಯ್ಯೋ, ಯಾತವ ಇಸ್ಕ ಬಂದೆ ಕ್ವಾ. ಏ, ನಿಮ್ಮ ಅಣ್ಣನಿಂದ ನೀ ಬೆಳ್ಕರಿತಿತ್ತು ಅಂತಿದ್ದಲ್ಲ ನೋಡು. ಈಗ ನೋಡ್ಕೊ, ಅಚ್ಚುಕಟ್ಟ ಕಳಿಸ್ತೀನಿ. ಚಿಕ್ಕ ಮಕ್ಕ ಎಲ್ಲ ಒಟ್ಟೊಟ್ಟಿಗೆ ಉರಿಬೇಕು ಅವ್ರಿಗೆ, ಹಂಗ್ ಮಾಡ್ತೀನಿ ನೋಡ್ಕೊ. ತಕೋ, ಮಡ್ಗೋ ಹೋಗಿ ಒಳಕ್ಕೆ. ಅವ, ಎಲ್ಲಿ ತಗೋ ದುಡ್ಡು? ಯಾಕವ ಹಿಂಗ ಆಡ್ತಾ ಕುಂತಿದ್ದೀನಿ ನೀನು? ನಿಂಗೆ ಬುದ್ಧಿಲ್ಲ ನಿನ್ಗೆ? ಇವತ್ತೇನೋ ಸಾಲ ಕೊಡ್ತಾರೆ, ನಾಳೆ ತೀರ್ಸೋದಕ್ಕೆ ಹೆಂಗ್ ಜೀವ ಹೋಯ್ತದೆ ಹೇಳು? ಸುಮ್ಮನೆ ಒಳ್ಳೆ ದಡ್ಡ ದಡ್ಡ ಕಾಡ್ಬೇಡ ನೀನು. ಹಾಸಿಗೆ ಇದ್ದಷ್ಟು ಕಾಲ್ ಚೆತ್ಬೇಕು ಕಣವ. ಯಾಕವ ಹಿಂಗ ಆಡ್ತಿದ್ದೀನಿ ನೀನು? ನೀನು ಅಣ್ಣನೋಡು ಊರ್ಸ್ಬೇಕು, ಅದಕ್ಕೆ ಕೂರ್ಸ್ಬೇಕು ಅಂದ್ಬಿಟ್ಟು ಸಾಲ ಸೋಲ ಮಾಡ್ಬಿಟ್ಟು ಆಮೇಲೆ ನಳ್ಳಿ ರಾಪು ನೀನುವೇ. ಯಾತ್ರ ತೀರ್ಸಿರಿ? ಏನ್ ಗೇ ತೀರ್ಸಕ್ಕೇನು ಶಕ್ತಿ ಇದ್ದದ ನಿಮ್ಗೆ? ಸರಿ, ಯಾರು ಕೊಟ್ಟರು ಈ ಪಾಟಿ ದುಡ್ಡ ಸುಮ್ ಸುಮ್ಮನೆ ನಿಮ್ಗೆ? ಯಾರೋ ಕೊಟ್ರು? ಲೇ, ನಿನ್ಗೆ ಯಾಕೆ? ನಿನ್ಗೆ ಯಾಕನೆ ಹೇಳತ್ನೆ ಪರ, ನಿನ್ಗೆ ಯಾಕೆ? ತಗೋ, ಬಾಯಿ ಮುಚ್ಕೊಂಡು ಹೋಗಿ ಮುಡ್ಗೋಗು, ತಗೊಂಡೋಗಿ. ನಾನು ಕೇಳಿದಾಗ ದುಡ್ಡು ಕೊಡು, ನಾಳೆಗೆ ಹೋಗ್ಬಿಟ್ಟು ಅದೇನು ಮಗಿಗೆ ನಾನು ತಗೊಂಬಂದು ಕೊಟ್ಟನು. ಓ, ಇವೆಲ್ಲ ಯಾಕೋ ಬೇಕು? ಬಡವ ನೀನು ಮುಡ್ದಂಗಿರುವಂತ ನಮ್ಮ ಅತ್ತೆ, ನಮ್ಮ ಮಾವ, ನನ್ನ ಗಂಡ ಯಾರೇನು ಹಿಂಸೆ ಕೊಡ್ತಾ ಇದಾರ? ಅದನ್ನೇ ಮಾಡ್ಸ್ಕೊಬರ್ಬೇಕು, ಇದನ್ನೇ ಮಾಡ್ಸ್ಕೊಬರ್ಬೇಕು ನೀನು ಅಂತ ಏನಾದ್ರು ನನಗೆ ಜೀವ ತೆಗಿತಿದಾರವ. ಅದಕ್ಕವ ಸುಮ್ಮನೆ ಹಿಂಗೆ ಹಿಂಗೆ ಆಡ್ತಾ ಇದ್ದೀನಿ ನೀನು. ಏ ಹೋಗವ, ಒಳ್ಳೆ ಬುದ್ಧಿ ಇಲ್ದಂಗೆ ಆಡ್ತೀಯ ಕತೆ. ಏನು ಸುಮ್ಮನೆ ಇಲ್ದವು ಸಮಸ್ಯೆಗಳೆಲ್ಲ ಮೈ ಮೇಲೆ ಕೇಳ್ಕೊಳ್ಳೋ ಬುದ್ಧಿ ನಿಂದು. ಇದ್ದಂಗೆ ಹೆಂಗೋ ಕಳಿಸ್ತಾನೆ ಬಿಟ್ಟು ಅಣ್ಣನ ಹೊತ್ಕೆನೋ ಬರ್ದಂಗೋ ಮಾಡ್ದೆ ನೀನು ಮನೆಗೆ. ನನಗಂತೂ ಹೊಸಿ ಬೇಜಾರಾಯ್ತಲ್ಲ ನನಗೆ. ಅಣ್ಣ ಹೊತ್ತಿಗೆ ಇಲ್ದ ನಾನು ಹೆಂಗೆ ಹೋಗೋಣ ನಾನು? ಹೋಗವ, ನಿನ್ನಿಂದನೇ ಎಲ್ಲ ಇಷ್ಟ ಎಲ್ಲ ಆಗಿದ್ದು ಕತೆ. ಒಳ್ಳೆ ಆಡ್ತೀಯ ನೋಡು, ಯಾವ ಇದು ಬೇಡ ನನಗೆ. ಸುಮ್ ತಗೊಂಡೋಗೋದು ಯಾರು ತಾವ ಇಸ್ಕೊಂಬಂದಿದ್ಯೋ? ಹೋಗಿ ಕೊಡೋಗು ನೀನು ಸುಮ್ಮನೆ. ಸರಿ, ಯಾರು ತಾವ ಇಸ್ಕೊಬಂದೆ? ಪಟೇಲಪ್ಪನ ತಾವ ಇಸ್ಕೊಬಂದೆ ಕಣೆ. ಪಟೇಲಪ್ಪ, ಪಟೇಲಪ್ಪ ಸುಮ್ಮನೆ ಕೊಡಕ್ಕಿಲ್ವಲ್ಲ? ಪತ್ರ ಗಿತ್ರ ಇಸ್ಕೊಂಡಿರ್ತದೆ ತಾನೆ? 2 ಲಕ್ಷ ದುಡ್ಡು ಕೊಡೋರು ಹಂಗೆ ಕೊಟ್ಟಾರವ? ನೀನು ಸರಿಯಾಗಿ ಹೇಳ್ತಾ ಇದೀಯ. ಪತ್ರಕ್ಕೆ ಸೈನ್ ಹಾಕೊಟ್ಬಿಟ್ಟೆ ಕತೆ ಇಸ್ಕೊಬಂದಿರೋದು. ತಾಕೋ, ನೀನು ತಲೆಗೆಡ್ಸ್ಕೊಬೇಡ. ಅವ ಹೋಗು ಮೊದಲು, ಮೊದಲು ಹೋಗ್ಬಿಟ್ಟು ನೀನು ಹೋಗಿ ಪತ್ರ ಇಸ್ಕೊಬರಕವ. ಇದಕ್ಕೆ ಹೆಂಗೆ ಆಡ್ತಾ ಕುಂತಿದ್ದೀನಿ ನೀನು? ತಮಾಷೆ ಆಡ್ತಿದ್ದೀವ? ಅವ್ರಿಗೆ ಬಡ್ಡಿ ಕಟ್ಟಕ್ಕದ ದುಡ್ಡಿಗೆ? ಎಲ್ಲಿ ತಂದು ಕಟ್ಟಿಯ ಬಡ್ಡಿಯ ನೀನು? ಎಲ್ಲಿ ತಂದು ಕಟ್ಟಿಯ ನೀನು? ಅಯ್ಯೋ, ನಿನ್ಗೆ ಯಾಕೆ ಮಗವೆಲ್ಲವ? ನಾವೇನಾರು ಮಾಡ್ತೀವಿ, ಹೋಗು ಸುಮ್ಮನೆ ನೀನು. ತಲೆಗೆಡ್ಸ್ಕೊಬೇಡ ನೀನು. ನಿನ್ನ ಕೆಲಸ ನೀನು ನೋಡ್ಕೊಂಡು ಹೋಗೋದ್ ಕಲಿ. ಬಾಣ್ತನ ಮುಗಿತಾನೆ, ನಿನ್ ಗಂಡ ಮನೆಗೆ ಹೋಗಿ ನಿಮ್ಮದೇ ಕಾಲ ಕಳೆಯೋದ್ ಕಲಿ. ಏನಾರು ಮಾಡ್ತೀವಿ. ನಿನ್ಗೆ ಯಾಕೆ? ತಲೆಗೆಡ್ಸ್ಕೊಬೇಡ ನೀನು ಅವಕ್ಕೆಲ್ಲವ. ಹೋಗು ಹೋಗು. ಅವ ನೀನು ಅಣ್ಣನ ಮೇಲೆ ಅದಕ್ಕೆ ಮೇಲೆ ಇರೋ ಕೋಪಕ್ಕೆ ನೀನು ಅಳ್ಳಕ್ ಬೀಳ್ತಾ ಇದ್ದೀ ಮಾತ್ರ. ನಾನು ಹೇಳ್ತೀನಿ ಕೇಳ್ಕೊ. ಯಾವ ಜಿದ್ದ ಜಿದ್ದಿ ನಡ್ಸ್ಬೇಕವ ನೀನು? ಯಾಕೆ ಹಿಂಗೆ ಆಡ್ತಾ ಕೂತಿದ್ದಿ? ಒಳ್ಳೆ ವಾರ ಗಿತ್ತಿರು ಹೊಡೆದಾಡ್ತಾರಲ್ಲ, ಆಡ್ತಾ ಕುಂತಿದ್ಯಲ್ಲ ನೀನು. ಬುದ್ಧಿಲ್ಲ ನಿನಗೆ? ಹೊಸಿ ಬುದ್ಧಿ ಕಲಿ ನೀನು. ನಾನು ಬುದ್ಧಿ ಎಷ್ಟು ದಿವ್ಸ ಕಲ್ತಿದ್ದೀನಿ, ಕಲ್ತೀನಿ. ಆ ನನ್ನ ಮಗನಿಗೆ ಒಂದು ಕುಂಟೆನೂ ನಾನು ಹೊಡ್ಗಕ್ಕಿಲ್ಲ. ಹೊಲ ಮಾರ್ಬಿಟ್ಟು ಅರ್ಧ ಎಕರೆ ನಾನು ತೀರ್ಸ್ತೀನಿ ನಾನು. ಈಗ ಸಡನ್ನಾಗಿ ಹಾಕಿಲ್ಲ. ಹೋಗು, ಹೋದ್ರು ಹೋಯ್ತಾ ಮತ್ತೆ ಅವನಿಗೆ ಮಾಡಿ ಉಪಕಾರವ, ನಮ್ಗೆ ಅಪಕಾರ ಆಯ್ತದ ಅಷ್ಟೇ. ಹಂಗೆ ಉಪಕಾರ ಮಾಡಿ ಏನು ಉಪಯೋಗ ಇಲ್ಲ ಕಣ. ಸರಿ ಬಿಡು, ನೀನೊಳೆ ಮಗಿಗೆ ಏನು ಮಾಡಿಯ ನೀನು? ಅಣ್ಣನ ಮಗನಿಗೆ ಆಸ್ತಿ ಬದುಕಬೇಡ ಅಲ್ವಾ? ಎಲ್ಲಾನು ಕೊಳ್ದು ಬಿಡು ನನಗೆ. ಅಯ್ಯೋ ಹೋಗು, ನನಗೆ ಬೇಡ ಕಣೋ ಒಂದು ಅಮ್ಮಯ್ಯ. ಅಪ್ಪನ ಮನೆ ಆಸ್ತಿ ಮಾರಿಸ್ಬಿಟ್ಟು ಒಡವೆ ಮಾಡಿಸ್ಕೊಂಡು ಮಗಿಗೆ ಹಾಕೊಂಡು ಹೋದ್ಲು ಅನ್ನೋ ದೂರ ನಂಗೆ ಬೇಡ. ನಂಗೆ ಬೇಡ ಬೇಡ. ನೀನು ಏನು ಮಾಡಿಸೋದು ಬೇಡ, ಬಿಡೋದು ಬೇಡ. ನಾನು ಅವ್ರಿಗೆ ಹೇಳ್ತೀನಿ ಬಿಡು, ಒಬ್ಬರು ಕರ್ಕೊಬೋಲಿ ನನ್ನ. ಹಂಗೆ ಹೋಯ್ತೀನಿ ನಾನು, ಯಾಕೆ ಕಳ್ಸೋದು ಬೇಡ, ಬಿಡೋದು ಬೇಡ. ಹಂಗಾರೆ ನನ್ನ ಮಾನ ಮರ್ಬೋದಿಲ್ಲ ಓಲ. ನಿಮ್ಮ ಅತ್ತೆ ಮುಂದ್ಗಡೆ ಹೇಳಿರಲ್ಲ ನಾನು, ದೊಡ್ಡದಾಗಿ ಹೇಳಿದ್ವಿ ಅಮ್ಮ, ಅದು ಮಾಡಿಸ್ತೀನಿ ಇದು ಮಾಡಿಸ್ತೀನಿ ಅನ್ಬಿಟ್ಟು. ಈಗೇನು ಇಲ್ಲ, ಬರಿಗೈಲಿ ಕಳ್ಸಿದ್ಲು ಅಂತ ಅನ್ಸ್ಬೇಕನೆ. ನಾನು ಬದುಕಿದ್ದೇನು ಪ್ರಜ್ಞೆ ಸಾಯ್ಲಿ ಅಂತ ಹಂಗಾಡ್ತಾ ಇದೀಯ ನೀನು? ನಿನಗೆ ಯಾಕೆ ನಿನಗೆ ಹೇಳತ್ ನ್ಯಾಪರ ಅಂತ ನನಗೆ ಗೊತ್ತು. ಏನು ಮಾಡಬೇಕು ಏನು ಬಿಡ್ಬೇಕು ಅಂತ ನಿನ್ ಕೈಲಿ ಹೇಳ್ಸ್ಕೋಬೇಕಾಗಿಲ್ಲ ನಾನು. ಸುಮ್ಮನೆ ಬಾಯಿ ಮುಚ್ಕೊಂಡು ಅದೇನು ನೋಡೋಗು ನಿನ್ ಬಂಗವ ನೀನು. ಹೋಗಿ ಮಗಿನ ಎತ್ಕೊಂಡು ಅದೇನು ನೋಡೋಗು. ಜಾಸ್ತಿ ಮಾತಾಡ್ಬೇಡ ನೀನು. ಓ, ಹೆಂಗಾಡ್ತಾಳ ನೋಡು, ಹೇಳಿದ್ರೆ ಅರ್ಥ ಮಾಡ್ಕೋಬೇಕು. ಓ, ನನ್ಗೆ ಗೊತ್ತು ಏನ್ ಮಾಡ್ಬೇಕು ಬಿಡ್ಬೇಕು ಅಂತ. ನಿನ್ ಕೈಲಿ ಹೇಳ್ಸ್ಕೋಬೇಕಾ? ಉಳಿಸ್ಬೇಕು ಅವ್ರಿಗೆ ಆಸ್ತಿ ಬದುಕ. ನಿನ್ಗೆ ಯಾಕೆ? ನಾನು ಉಳ್ಸಕಾರ ಉಳ್ಸೋಣ, ಮಾರಕಾರ ಮಾರಕನ. ನಿನ್ಗೆ ಯಾಕೆ ಹೇಳು? ನಡಿ ಸುಮ್ಮನೆ ಒಳಕ್ಕೆ ಹೋಗೋದೇನು ನೋಡಗು, ತಗೋ ದುಡ್ಡ ಒಳಕ್ ಮಾಡ್ಗು. ನಾನು ಮಾಡ್ಬೇಕಿಲ್ಲ ಹೋಗು, ಅದೇನ್ ಬೇಕು ಮಾಡ್ಕೋಕು. ನಮ್ಗೆ ಏನತ್ತಗೆ ನಿಮ್ ಕುಟ್ಟು ಹೊಡ್ದಾಡಕ್ ಹಾಕಿಲಕತ್ತೆ. ಬೇಡ ಕಣವ ಅಂದ್ರು ಹೆಂಗ್ ಆಡ್ತಿದಿ ನೋಡು, ಯಾವ ಥರ ಆಡ್ತಿದಿ ಅನ್ಬಿಟ್ಟು. ಅದೇ ದೂರಿಸ್ಬೇಕು ನಮ್ಮನ್ನ ಒಟ್ಟಿಗೆ, ನಮ್ಮನ್ನ ನಿಮ್ದೆಗಿರಾಕ್ ಬಿಡ್ಬಾರ್ದು. ಅಪ್ಪನ ಮನೆ ಆಸ್ತಿ ಮಾಡಿಸ್ಬಿಟ್ಟು ಒಡವೆ ಮಾಡ್ಸ್ಕೊ ಹೋದ್ಲು ಅಂತ ನಾನು ದೂರಿಸ್ಬೇಕು. ಅದಕ್ಕೆ ಹಿಂಗೆ ಆಡ್ತಿದ್ದೀನಿ ನೀನು. ಏನಾರು ಮಾಡ್ಕೋಗ್ರವ, ನಮ್ಗೇನು ಸುಮ್ಮನೆ ನಮ್ಮ ತಲೆ ತಿನ್ಬೇಡಿ ನೀವು. ಮಡ್ಗಕ್ಕಾಕಿಲ್ವಾ? ನಾನೇ ಮಡ್ಗ್ತೀನಿ ಬಿಡು. ಅಪ್ಪ, ಇದೇನೋ ಹೂವು ಹಿಂಗೆ ಆಡ್ತಾಳಲ್ಲಪ್ಪ, ಅದೇ ಆತ ದುಡ್ಡು ಇಸ್ಕೊಂಬಂದಿದ್ದು.
ಪಟೇಲಪ್ಪನ ಮನೆ ತಕ ಹೋಗಿದ್ದೋ ಕಣವ, ಇಸ್ಕ ಬಂದು.
ಅಲ್ಲ ಕಣಪ್ಪ, ನಾನು ಅದೇ ಬೇಕು ಇದೇ ಬೇಕು ಅಂತ ಕೇಳಿದ್ದೆ ನಾನು. ನನ್ನ ಮಗಿಗೆ ಇದನ್ನೇ ಮಾಡಿಸ್ಕೊಡಿ ಅದನ್ನೇ ಮಾಡಿಸ್ಕೊಡಿ ಅಂತ. ಇದಕ್ಕೆ ಹಿಂಗೆ ಆಡ್ತಾ ಇದ್ದಾಳೆ ಅವ್ವ. ಅಣ್ಣನ ಕುಟ್ ನೋಡಿದ್ರೆ ಜಗಳ ಮಾಡಿ ಅಣ್ಣನ ಓಡ್ಸವಳೆ. ಈಗ ನೋಡಿದ್ರೆ ಹಿಂಗೆ ಆಡ್ತಾ ಕೂತಾಳೆ, ಹೊಲನೇ ಒಲಿ ಮನೆನೇ ಒಲಿ ಅಂತ ಕೂತಾಳಲ್ಲ. ಇದು ಯಾಕೆ ಹಿಂಗೆ ಆಡಳ ಅವ್ವ? ನೀನಾರು ಹೇಳಪ್ಪ ನೀನು, ಇದಕ್ಕಪ್ಪ ಹಿಂಗೆ ಆಡ್ತಿದ್ದೀನಿ ನೀನು? ಅವಳು ಕೊಟ್ಟು ನೀನು ಸೇರ್ಕೊಂಡು ಆಡ್ತಿದ್ಯಲ್ಲ ನೀನು. ಅದೇ ಸೈನ್ ಹಾಕ್ಬಿಟ್ಟು ನೀವು ದುಡ್ಡು ಇಸ್ಕೊಂಡ್ ಬಂದಿದ್ದೀರಿ ನೀವು. ಬುದ್ಧಿ ಬೇಡವಾ ನಿಮಗೆ? ಗೊತ್ತು ತಾನೆ ಅವ್ರ ಬುದ್ಧಿಗಳೆಲ್ಲ ಹೆಂಗೆ ಅಂತ. ಈಗ ಬರ್ಸ್ಕೊಬಿಟ್ಟು ಆಮೇಲಿಂದ ನಮಗೆ ನಾವು ಕೊಡಕಿಲ್ಲ ನಾವು ಬಿಡಕಿಲ್ಲ ಅಂದಾಗ ಏನಪ್ಪ ಮಾಡಿರಿ, ಏನು ಮಾಡಿರಿ, ಯಾಕೆ ಹಿಂಗೆ ಆಡ್ತಾ ಇದೀರಿ ನೀವು? ಅವ್ನ್ ಗೊಸಿ ಹೇಳಪ್ಪ ನೀನು.
ಅವ್ವ, ನಾನೇನು ಹೇಳೋ ಪರಿಸ್ಥಿತಿ ಇಲ್ಲ ಕಲ, ಕೇಳಕ್ಕಿಲ್ಲ. ಈ ಮುಂಡೆ ಇವಳು ಕೇಳಕ್ಕಿಲ್ಲ. ಅವಳು ಬಡಿಯದ ಹೋಗಿ ಕರೆಯಕ್ಕೆ ಹೋದ್ರೆ ಅವಳು ಉಸ್ನೆಗೆ ನೆಗಿತಾಳೆ ನಿಮ್ಮ ಹೊತ್ತಿಗೆ ಉಸ್ನೆಗೆ. ನಮ್ಮ ಮಾವ ಕರೆಯಕ್ಕೆ ಬಂದದೆ ನಡೀರಿ ಹೋಗದ ಅಂತ ಬಾಲಿ ಒಂದು ಮಾತು ಬರ್ನಿಲ್ಲ, ಒಂದು ಮಾತು ಬರ್ನಿಲ್ಲ. ಅವನು ನಮ್ಮ ಅಪ್ಪ ಅಲ್ಲಿಂದ ಇಲ್ಲಿಗಂಟು ಬಂದದೆ, ತಡು ಹೋಗದ. ನಮ್ಮ ಅಪ್ಪ ಯಾಕೆ ಕರೆಯಕ್ಕೆ ಬಂದಿದ್ದು ಅನ್ನೋದು ಒಂದು ಜ್ಞಾನ ಬತ್ತ ನೋಡು ಅವನಿಗೆ. ಆ ಬಡ್ಡಿದನ್ಗೆ ಜ್ಞಾನನೇ ಇಲ್ಲ. ಹೋಲಿ ಬಿಡು, ನೀನಾರು ಚೆನ್ನಾಗಿರವ. ಈಗ ಹೇಳ್ಬಿಟ್ಟಾಳು ದೊಡ್ಡದಾಗಿ, ಅದು ಮಾಡಿಸ್ತೀನಿ ಇದು ಮಾಡಿಸ್ತೀನಿ ಹಂಗೆ ಹಿಂಗೆ ಅಂತ. ಈಗ ಏನು ಅನ್ಕೊಳಕಿಲ್ಲ ಅವರು ನೋಡು, ದೊಡ್ಡದಾಗಿ ಹೇಳ್ಕೊಂಡ್ರು ಏನು ಮಾಡಿಸ್ನಿಲ್ಲ ಅಂತಾರೆ. ಆಮೇಲೆ ಬಾ ಅಂತಂದಲ್ಲಿ ಇರೋ ಬರೋದೆಲ್ಲ ಖರ್ಚ ಪಾಪ ಅವ್ರು ನಿನ್ನ ಗಣ್ಣೆ ನಿಮ್ಮ ಅತ್ತೆ ಮಾವರೇ ನೋಡ್ಕೊಂಡವ್ರೆ. ಈಗಲಾರ ನಾವು ಒಂಚೂರು ಲಕ್ಷಣ ಕಳಿಸ್ನಿಲ್ಲ ಅಂದರೆ ಅದು ಗೌರವ ಅಲ್ಲ. ಹೋಗು, ಅಯ್ಯೋ ಅದೇನಾದ್ರು ಆಗಲಿ ನೋಡೋಕ್ಕಾಯ್ತದೆ, ತಲೆಗೆಡ್ಸ್ಕೊಬೇಡ ನೀನು. ಹೋಗವ ನೀನು ನೆಮ್ಮದಿಯಾಗಿ ನಗ್ನಗಿತ್ತಾವ ಗಂಡ ಮನೆ ಬಾಟ ಮಾಡೋ ಅಚ್ಚುಕಟ್ಟಾಗಿ. ನಿನ್ಗೆ ಯಾಕೆ ನಾ ಮನೆ ಸುದ್ದಿ ಕಟ್ಕೊಂಡು ನೀನು ಇವತ್ತಿನ ನಾಳೆಗೆ ಹೋಗೋಳು ಕೊಟ್ಟನು ಕುಲ್ಕೋರ್ಗು ನಿನ್ಗೆ ಯಾಕೆ? ನಿಂಗೆ ಮಾಡ್ಬೇಕಾದ್ ಕರ್ತೇವೆ ನಾವು ಮಾಡ್ತೀವಿ. ಆಮೇಲೆ ಅದ್ರ ಹಣೆ ಬರ ಹೆಂಗಿರ್ತದಂಗೆ ಆಲಿ, ತಲೆಗೆಡ್ಸ್ಕೊಬೇಡ ಹೋಗು.
ಏನಾರು ಮಾಡ್ಕೊಳ್ರಪ್ಪ, ನನಗೆ ಏನು ಹೇಳಿದ ಮಾತಾ ನೀವು ಒಬ್ರು ಕೇಳ್ದೋದ್ಮೇಲೆ ನಾವಿನ್ನೇನು ಮಾಡಂಗಿದ್ದದು? ಅವ್ವ ಒಳ್ಳೆ ಹಿಂಗೆ ಆಟ ಮಾಡ್ತಾಳಲ್ಲಪ್ಪ, ಒಳ್ಳೆ ಮಕ್ಳು ಆಟ ಮಾಡಂಗೆ. ಅಲ್ಲ ಕಣಪ್ಪ, ಅದಕ್ಕೆ ಅಣ್ಣ ಬರ್ತಾವ್ರೆ ಅತ್ತೆ ಅವ್ರು ಕೇಳಿದ್ರೆ ಏನು ಹೇಳೋದು? ಯಾಕೆ ನಿಮ್ಮ ಅಣ್ಣ ಅದಕ್ಕೆ ಬಂದಿಲ್ಲ ಅಂದಾಗ ಏನು ಹೇಳಕ್ಕಾಗದು ಹೇಳು?
ಇನ್ನೇನು ಹೇಳಕ್ಕಾದದು? ಹಿಂಗೆ ಹೋಗೋರೆ ಅಂತ ಹೇಳಕ್ಕಾಯ್ತದೆ ಬಿಡವ. ಎಷ್ಟು ದಿವಸ ಅಂತ ಮುಚ್ಚಿಟ್ಕೊಳಕ್ಕಾದದು? ಅವನು ನನ್ನ ತಂಗಿ ಕಳಿಸ್ಬೇಕು, ಅವ್ರ ಮನೆ ಏನು ಅನ್ಕೊಂಡಾರೋ ಏನೋ ಎಂತು ಅನ್ನೋದು ಅವನಲ್ಲಿ ಜವಾಬ್ದಾರಿ ಬರ್ನಿಲ್ಲ ಅಂದಮೇಲೆ ನಾವೇನು ಮಾಡಂಗಿದ್ದದು? ಹೋಗು, ತಲೆಗೆಡ್ಸ್ಕೊಬೇಡದು. ಸುಮ್ಮನೆ ಎಷ್ಟು ಮಾತಾಡಿದ್ರು ಅಷ್ಟೇ ಉಪಯೋಗ ಇಲ್ಲ. ಹೋಗವ, ನೀನು ಏನು ಮಾಡೋಕ್ಕಾಗಿಲ್ಲ. ಅದು ಏನಾದ್ರು ಆಗಲಿ, ಅದೇನು ಮಾಡಬೇಕು ಅನ್ಕೊಂಡಿದಾರೋ ಮಾಡಲಿ ಬಿಡು ಅತ್ತಗೆ. ನೀನು ತಲೆಗೆಡ್ಸ್ಕೊಬೇಡ ಹೋಗು, ನೀನಾದ್ರೂ ನೆಮ್ಮದಿಯಾಗಿರೋಗು. ಇನ್ನೇನು ಮಾಡೋಕ್ಕಾದದು?
ನಿಮ್ಗಂತೂ ಹೇಳಕ್ಕಾಗಿಲ್ಲ ಕಣಪ್ಪ, ಏನಾರು ಮಾಡ್ಕೊಳ್ಳಿ ರೀ. ಅತ್ತಾಗೆ ಮನೇಲಿ ದುಡ್ಡು ಮಡಿಕೊಳ್ಳೋದು ಬೇಡ, ಈಗಲೇ ಹೋಗಿ ತಂದ್ಬಿಡ್ತೀನಿ ಎಲ್ಲನೂ ಮಗಿಗೆ.
ಓ ಯಾವಾಗಾರ ತಕೊಬರೋಗವ, ತಕೊಬರೋಗ ಯಾವಾಗಾರಿ.
ಯಾಕೋ ಅಟ್ಟುರ್ತದ ಸಂಕಟ ಬಂದು ಸಾಯ್ತದಿಲ್ಲಕ್ಕೆ, ಸಂಕಟ ಬರ್ತದಿಲ್ಲ ಯಾಕಪ್ಪ? ಒಟ್ಟುರಿತದ ನನ್ನ ಮಗಳಿಗೆ ಮಾಡ್ಕಳಿಸ್ತೇವಿಲ್ಲ ಅಂತ. ಎಲ್ಲ ಮಗನ್ಗೆ ಇರ್ಲಿ ಅನ್ಕೊಂಡಿದ್ದೇನೋ, ಅದಕ್ಕೆ ಮಗಳಿಗೆ ಮಾಡ್ತಾವಳೆಲ್ಲ ಅಂದ್ಬಿಟ್ಟು ಒಟ್ಟುರ್ತದೇನೋ.
ಅಂದ ನಾನು ಏನು ತಲೆಲ್ದೊಳಗೆ ಮಾತಾಡ್ತೀಯಲ್ಲ? ಹೋಗಿ ತತ್ತಿರ ತರದಿರ್ ತರೋಗ ಹೋಗಿ. ನಾನು ಕುಟೇನು ಜಾಗ್ಲಕ್ಕೆ ಬಿದ್ದೀಯ ನೀನು?
ಓ, ಇದೊಳೆ ಸರಿ ಐತಪ್ಪ. ಸುಮ್ಮನಿದ್ದವನಿಗೆ ಒಳ್ಳೆ ಇದೇನು ಹಿಂಗೆ? ನಾನೇನು ಬೇಡ ಅಂತನ್ನ ತಗೊಬರಕು ಅಂತ ತಾನೇ ಹೇಳ್ತಿರೋದು ನಾನು. ಹಂಗಾರ ನಾನೇ ಪಟೇಲಪ್ಪ ಅಂತ ಸೈನ್ ಹಾಕ್ಬಿಟ್ಟು ಕೊಡ್ತಿದ್ದೆ ದುಡ್ಡ ನಿನಗೆ.
ಮತ್ತೆ ಏನಂಗ ಅಡಿಯ ನೀನು? ಏನಂಗ ಅಡಿಯ? ನಗ್ ನಗಿತಾ ಇರು, ಏನೋ ಕಳ್ಕೊಂಡ ನಂಗೆ ಆಡ್ಬಿಡ. ಅದ್ಕಂಡ ಅದೇ ಹೋಗ್ಲೇಳು. ನಿನ್ ಮಗ ಏನು ಉದ್ಧಾರ ಮಾಡೋದಲ್ಲಿ ಇರ್ಲಿ.
ಹೋಗು, ಯಾರು ಉದ್ದಾರದ್ ಮಾಡೋದು ಬೇಡ, ಏನು ಮಾಡೋದು ಬೇಡ, ಹೋಗವ ಹೋಗು.
ಹಂಗನ್ಕೊಂಡು ಇರುತ್ತೆ ಅದಕ್ಕೆ ಜಾಸ್ತಿ ಮಾತಾಡ್ಬೇಡ ನೀನು. ಓ, ಏನೋ ಕಳ್ಕೊಂಡ ನಂಗೆ ದುಡ್ಡು ಮಾಡ್ಕೊಂಡು ನಿಂತ್ಕತೀಯ. ನಗ್ ನಗಿತಾ ಇರು ಬಂದರ್ ಮುಂದ್ಗಡೆ ಹೊಸಿ ನಗ್ ನಗಿತಾ ಇರು. ಇವ ಏನ್ಗೆಲ್ಲ ವಾಡ್ದೆ ಮೂಲೆ ಕುಣಿಸ್ಬಿಟ್ಟಿದ್ದಾರೆ, ನನ್ನ ಮಕ ಮಾಡ್ಕೊಬೇಡ.
ಓಲೆ, ಈಗ ಏನಾರಿ ಮಾತಾಡಿಯ ನೀನು?
ಏನು ಒಳ್ಳೆ ಹಾಡ್ತವೆ.
ಇನ್ನೇನ್ರಪ್ಪ, ಎಲ್ಲರೂ ಹೆಂಗಿದ್ದೀರಿ? ಚೆನ್ನಾಗಿದ್ದೀರಾ? ನೋಡಿ ಇಲ್ಲಿ ನಮ್ಮ ಮನೆ ಪರಿಸ್ಥಿತಿ. ಅಲ್ಲಿ ನೋಡ್ರ ಅತ್ತಾಗಿ ಮಗ ಸೊಸೆ ಹೋಗಿ ಅಲ್ಲಿ ಕೂತವ್ರೆ. ಇವಳು ನೋಡಿದ್ರೆ ಇವಳು ಅವರು ಇದಕ್ಕೆ ಹಠ ಮಾಡಿದೇನೋ ಆಟಕ್ಕೆ ಮೂಕು ಇಸ್ಕೊತಿದ್ರು ನನಗೆ. ಇವಳು ಹಿಂಗೆ ಆಸ್ತಿ ಕಳ್ಕೊಂಡು ಸಿಕ್ಕಿಲ್ಲ, ನನ್ನ ಮಗಳು ಜೋರಾಗಿ ಕಳಿಸ್ಬೇಕು ಅಂದ್ಕೊಂಡು ಹಿಂಗೆ ಆಡ್ತಾ ಕುಂತವಳೆ. ಏನು ಮಾಡೋದು ಹೇಳಿ? ಎತ್ತಾಗೆ ಅಂತ ಸಾಯೋದು? ಅತ್ತಾಗೆ ಮಗ ಸೊಸೆ ಹೇಳಿದ ಮತ್ತೆ ಕೇಳಕ್ಕಿಲ್ಲ, ತಗ್ಗಿ ಕಟ್ಕೊಂಡು ಇರ್ತಿ ಹೇಳಿದ ಮತ್ತೆ ಕೇಳಕ್ಕಿಲ್ಲ. ಎತ್ತಾಗೆ ಅಂತ ಮಾಡೋದು? ಪಾಪ ಹೆಣ್ಣು ಏನು ಮಾಡೋದು? ಅದು ಹೇಳೋಷ್ಟು ಹೇಳ್ತದೆ. ಹೇಳಿದ ಮತ್ತೆ ಕೇಳ್ದೋದ್ಮೇಲೆ ಅದೇನು ಮಾಡೋದಪ್ಪ? ಏನು ಮಾಡಬೇಕು ಒಂದು ಗೊತ್ತಾಯ್ತಿಲ್ಲ. ಏನು ಮಾಡೋದು ಹೇಳಿ ನೀವೇ. ಏನಾದ್ರು ಕಮೆಂಟ್ ಮಾಡಿ, ನಾನು ಏನು ಮಾಡ್ಬೋದು ಅಂತ ತಿಳಿಸಿ. ಹಾಗೆ ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ.